ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರೇಮದ ಕಾರಕ ಗ್ರಹನಾಗಿರುವ ಶುಕ್ರದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಶುಕ್ರದೇವನ ಮಹಾಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಪ್ರಸ್ತುತ ಮಕರ ರಾಶಿಯಲ್ಲಿ ವಿರಾಜಮಾನನಾಗಿರುವ ಶುಕ್ರದೇವನು ಈಗ ಡಿಸೆಂಬರ್ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನ ದಿನದಂದು ಕುಂಭ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಶುಕ್ರದೇವನು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಗೋಚರಿಸಲಿದ್ದು, ಆ ನಂತರದಲ್ಲಿ ಮೀನರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಶುಕ್ರದೇವನ ಪಾಲಿಗೆ ಮೀನರಾಶಿಯು ಉಚ್ಚ ರಾಶಿಯಾಗಿದೆ. ಇನ್ನು ಮೀನ ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ತೃತೀಯ ಮತ್ತು ಅಷ್ಟಮ ಭಾವದ ಸದ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಶುಕ್ರದೇವನು ಕುಂಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಿದ್ದಾನೆ. ಕುಂಭ ರಾಶಿಯು ಶುಕ್ರದೇವನ ಮಿತ್ರ ಶನಿದೇವನ ರಾಶಿಯಾಗಿದ್ದು, ಹೀಗಾಗಿ ಇಲ್ಲಿ ಶುಕ್ರದೇವನು ಹೆಚ್ಚು ಸದೃಢನಾಗಿ ಕಂಡು ಬರಲಿದ್ದಾನೆ. ಇಲ್ಲಿ ಶುಕ್ರದೇವನ ಈ ವಿಶೇಷ ಗೋಚರ ಬಹುತೇಕ ಮೀನರಾಶಿಯ ಜಾತಕದವರ ಜೀವನದಲ್ಲಿ ಅಪಾರ ಪ್ರಮಾಣದ ಸಂತಸವನ್ನು ಹೊತ್ತು ತರಲಿದೆ. ಇಲ್ಲಿ ಈ ಸಮಯ ಮೊಟ್ಟ ಮೊದಲಿಗೆ ನಿಮ್ಮ ಆರ್ಥಿಕ ಜೀವನದ ದೃಷ್ಟಿಯಿಂದ ಅತ್ಯುತ್ತಮವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ವೃದ್ಧಿ ಉಂಟಾಗಲಿದ್ದು, ಇಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನಲಾಭದ ಯೋಗವಿರಲಿದೆ. ಇಲ್ಲಿ ವ್ಯಾಪಾರಿ ಜಾತಕದವರ ಪಾಲಿಗೂ ಈ ಸಮಯ ಅತ್ಯಧಿಕ ವಿಶೇಷವಾಗಿ ಸಾಬೀತಾಗಲಿದೆ. ಈ ಸಮಯದಲ್ಲಿ ವ್ಯಾಪಾರಿ ಜಾತಕದವರಿಗೆ ಉತ್ತಮ ಧನಲಾಭದ ಜತೆಗೆ ಆರ್ಥಿಕ ಸುಧಾರಣೆಯ ಫಲಗಳು ಕೂಡ ಲಭಿಸಲಿವೆ. ಇಲ್ಲಿ ವಿಶೇಷ ಅವಕಾಶಗಳು ಕೂಡ ನಿಮಗೆ ಲಭಿಸಲಿದ್ದು, ಇಲ್ಲಿ ಖಂಡಿತ ನೀವು ಧನಧಾನ್ಯದಿಂದ ಸಂಪನ್ನಗೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಇಲ್ಲಿ ನಿಮಗೆ ವ್ಯಾಪಾರದ ವಿಸ್ತಾರ ಮಾಡಲು ಕೂಡ ಅವಕಾಶ ಲಭಿಸಲಿದೆ. ಜತೆಗೆ ವ್ಯಾಪಾರದಲ್ಲಿ ಹೂಡಿಕೆಗೂ ಸಮಯ ಶುಭಕರವಾಗಿ ಸಾಬೀತಾಗಲಿದೆ. ಇನ್ನು ನೌಕರಸ್ಥ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನೌಕರಸ್ಥ ಜಾತಕದವರು ತಮ್ಮ ವಿಶೇಷ ಕೌಲಸ್ಯದಿಂದಾಗಿ ಅನೇಕ ಹೊಸ ಅವಕಾಶಗಳನ್ನು ಸಹ ಹೊಂದಲಿದ್ದಾರೆ. ಇಲ್ಲಿ ಕಾರ್ಯಸ್ಥಳದಲ್ಲಿಯೂ ಉತ್ತಮ ಪ್ರದರ್ಶನ ಗೈಯಲಿದ್ದು, ಹಿರಿಯ ಅಧಿಕಾರಿಗಳ ಪ್ರಶಂಸೆಗೂ ಕಾರಣವಾಗಲಿದ್ದಾರೆ. ಇದರ ಜೊತೆಗೆ ಇಲ್ಲಿ ಮೀನರಾಶಿಯ ಜಾತಕದವರಿಗೆ ದಾಂಪತ್ಯ ಸುಖದ ಪ್ರಾಪ್ತಿ ಉಂಟಾಗುವುದರೊಂದಿಗೆ ದಾಂಪತ್ಯ ಜೀವನದಲ್ಲಿ ಉಂಟಾಗಿದ್ದ ಬಹುತೇಕ ಸಂಘರ್ಷಗಳ ಅಂತ್ಯವಾಗಲಿವೆ. ಪ್ರೇಮದ ಮತ್ತು ರೋಮ್ಯಾನ್ಸ್ನ ಕಾರಕ ಗ್ರಹನಾಗಿರುವ ಶುಕ್ರದೇವನು ಈಗ ನಿಮ್ಮ ಏಕಾದಶ ಭಾವದಲ್ಲಿಯೇ ಗೋಚರಿಸುತ್ತಲಿರುವುದು ಸಂಗಾತಿಯೊಂದಿಗೆ ಅತ್ಯುತ್ತಮ ಸಮಯ ಹೊಂದುವ ಅವಕಾಶವನ್ನು ಕರುಣಿಸಲಿದೆ. ಇಲ್ಲಿ ನಿಮ್ಮ ದಾಂಪತ್ಯದಲ್ಲಿ ಅತೀವ ಪ್ರೀತಿ ಮತ್ತು ವಿಶ್ವಾಸದ ವೃದ್ಧಿ ಉಂಟಾಗಲಿದೆ. ಇಲ್ಲಿ ಲವ್ ರಿಲೇಶನ್ಶಿಪ್ ಸಂಬಂಧಿಯೂ ಈ ಸಮಯ ವಿಶೇಷವಾಗಿ ಸಾಬೀತಾಗಲಿದ್ದು, ಇಲ್ಲಿ ಪ್ರೇಮಿ ಜಾತಕದವರು ಕೂಡ ಅತ್ಯುತ್ತಮ ಫಲಗಳನ್ನು ಹೊಂದಲಿದ್ದಾರೆ.
ಜೊತೆಗೆ ಇಲ್ಲಿ ಯಾರು ಸಿಂಗಲ್ ಆಗಿರುವರೋ ಅವರಿಗೆ ಸಂಗಾತಿಯ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ. ಇಲ್ಲಿ ಸದೃಢ ಶುಕ್ರದೇವನ ವಿಶೇಷ ಗೋಚರಿಂದಾಗಿ ಇಲ್ಲಿ ಮೀನರಾಶಿಯ ಜಾತಕದವರಿಗೆ ಪ್ರಮೋಷನ್, ಇನ್ಕ್ರಿಮೆಂಟ್ನ ಭಾಗ್ಯವೂ ಕೂಡ ಲಭಿಸಲಿದೆ. ಅದರಲ್ಲೂ ಇಲ್ಲಿ ಪ್ರಾರಂಭದ ದಿನಗಳಂದು ಕೆಲ ಶುಭ ಯೋಗಗಳು ಖಂಡಿತ ಫಲಪ್ರದವಾಗಿರಲಿದ್ದು, ಇದರಿಂದಾಗಿ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹ ನಿಮ್ಮ ಮೇಲೆ ಕಂಡುಬರಲಿದೆ. ಮೇಲಾಗಿ ಇಲ್ಲಿ ದೈವಾನುಗ್ರಹವೂ ನಿಮ್ಮ ಮೇಲೆ ಇರಲಿದ್ದು, ಇಲ್ಲಿ ಬಹುತೇಕ ಸಫಲದಾಯಕ ಸಮಯವಿದಾಗಿ ಸಾಬೀತಾಗಲಿದೆ. ಇಲ್ಲಿ ಸದೃಢ ಶುಕ್ರದೇವನು ನಿಮಗೆ ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಿಂದಲೂ ವಿಶೇಷ ಲಾಭವನ್ನು ಕರುಣಿಸಲಿದ್ದಾನೆ. ಜತೆಗೆ ಇಲ್ಲಿ ನಿಮ್ಮ ಆದಾಯದಲ್ಲಿ ಉಂಟಾಗಲಿರುವ ವೃದ್ಧಿಯಿಂದಾಗಿ ಈ ಪೂರ್ತಿ ಸಮಯ ನೀವು ವಿಲಾಸಿತನದಿಂದಲೂ ವ್ಯತೀತ ಮಾಡಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ವಿದ್ಯಾರ್ಥಿ ಜಾತಕದವರಿಗೆ ಸದೃಢ ಯೋಗದ ವಿಶೇಷ ಪ್ರಭಾವಗಳು ಲಭಿಸಲಿವೆ. ಹೀಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಅತ್ಯುತ್ತಮ ಪ್ರದರ್ಶನಗೈಯಲಿದ್ದು ವಿಶೇಷ ಫಲಿತಾಂಶಗಳನ್ನು ಹೊಂದಲಿದ್ದಾರೆ. ಇದರ ಜೊತೆಗೆ ಇಲ್ಲಿ ನಿಮಗೆ ಆರೋಗ್ಯ ಸಂಬಂಧಿಯೂ ವಿಶೇಷ ಫಲಗಳು ಲಭಿಸಲಿದ್ದು, ಇಲ್ಲಿಯವರೆಗೂ ನಮಗೆ ಬಾಧಿಸುತ್ತಲಿದ್ದ ಬಹುತೇಕ ಸಮಸ್ಯೆಗಳು ಶಮನಗೊಳ್ಳಬಹುದಾಗಿವೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಖಂಡಿತ ಸ್ವಸ್ಥರಾಗಿ ಕಂಗೊಳಿಸಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ತನ್ನ ಮೂಲ ತ್ರಿಕೋಣ ರಾಶಿಯಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸಲಿರುವ ಶುಕ್ರದೇವನು ಇಲ್ಲಿ ಖಂಡಿತ ನಿಮ್ಮ ಪಾಲಿಗೆ ಹೆಚ್ಚು ಅನುಕೂಲಕರನಾಗಿ ಸಿದ್ಧಗೊಳ್ಳಿದ್ದು, ಹೀಗಾಗಿ ಇಲ್ಲಿ ನಿಮಗೆ ವಿಶೇಷ ಶುಭ ಫಲಗಳನ್ನು ಕರುಣಿಸಲಿದ್ದಾನೆ. ವೀಕ್ಷಕರೇ, ಲಕ್ಷ್ಮೀ ಮಾತೆಯ ಉಪಾಸಕನೆಂದು ಕರೆಸಿಕೊಳ್ಳುವ ಶುಕ್ರದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.